Hi all, welcome back to my YouTube channel. ಇವತ್ತು ಮಾರ್ನಿಂಗ್ ಅಂದರೆ ಬೇಗನೆ ಎದ್ದಿದ್ದೀನಿ. ಸೊ ಯಾಕಂದರೆ ಯಾಕೋ ಗೊತ್ತಿಲ್ಲ, ಬೇಗನೆ ಎಚ್ಚರ ಆಯಿತು. ಸೊ ಹಾಗಾಗಿ ಬೇಗನೆ ಎದ್ದು ನನ್ನ ಒಂದು ದಿನಾನ ಶುರು ಮಾಡಿದ್ದೀನಿ. ಇವತ್ತು ಫಸ್ಟ್ ನಾನು ಇವಾಗ ಒಂದು ಡಿಟಾಕ್ಸ್ ಡ್ರಿಂಕನ್ನು ಮಾಡ್ತಾ ಇದ್ದೀನಿ. ಒಂದು ಏನು ಸೌತೆಕಾಯಿ ಹಾಗೆ ಸ್ವಲ್ಪ ಶುಂಠಿನ ಹಾಕ್ಕೊಂಡು ಒಂದು ಡಿಟಾಕ್ಸ್ ಡ್ರಿಂಕನ್ನು ಮಾಡ್ತಾ ಇದ್ದೀನಿ, ಆಯಿತಾ. ಇದನ್ನು ಕುಡಿಯೋದ್ರಿಂದ ನಿಮ್ಮ ಸ್ಕಿನ್ಗಾಗಿರ್ಬೋದು, ನಿಮ್ಮ ಬಾಡಿನ ಕ್ಲೆನ್ಸ್ ಮಾಡೋದಕ್ಕೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು.
ಹಾಗೆ ನಾನು ಆವಾಗಲೇ ಹೇಳ್ದಾಗೆ ಒಂದು ಅರ್ಧ ಸೌತೆಕಾಯಿನ ಬಳಸ್ಕೊಂಡು ಒಂದು ಡಿಟಾಕ್ಸ್ ಡ್ರಿಂಕನ್ನು ಮಾಡ್ತಾ ಇದ್ದೀನಿ. ಹಾಗೆ ಇದಕ್ಕೆ ಒಂದು ಚಿಕ್ಕ ಪೀಸ್ ಶುಂಠಿನ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಈ ಸೌತೆಕಾಯಿ ಜ್ಯೂಸ್ ನಮ್ಮ ಸ್ಕಿನ್ನನ್ನು ಕ್ಲಿಯರ್ ಮಾಡೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಹಾಗೆ ನಮ್ಮ ಫುಲ್ ಬಾಡಿನ ಡಿಟಾಕ್ಸ್ ಮಾಡೋದಕ್ಕೂ ಕೂಡ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಹಾಗೆ ನಿಮ್ಮ ಬಾಡಿ ಡಿಹೈಡ್ರೇಟ್ ಆಗಿದ್ದರೂ ಕೂಡ ಅದಕ್ಕೆ ಒಂದು ಗುಡ್ ಸೊಲ್ಯೂಷನ್ ಅಂತ ಹೇಳಿದ್ರೆ ಈ ಕುಕುಂಬರ್ ಜ್ಯೂಸ್ ಅಂತಲೇ ಹೇಳ್ಬೋದು. ಹಾಗೆ ನಿಮ್ಮ ಬ್ಲಡ್ ಪ್ರೆಷರನ್ನು ಕೂಡ ಅಷ್ಟೇ ಕಂಟ್ರೋಲಲ್ಲಿ ಇಡುತ್ತೆ. ಹಾಗೆ ನಿಮ್ಮ ಶುಗರ್ ಲೆವೆಲನ್ನು ಕೂಡ ಲೋ ಮಾಡುತ್ತೆ ಅಂತಲೇ ಹೇಳ್ಬೋದು. ಸೊ ಒಂದು ಒಳ್ಳೆಯ ಬೆನಿಫಿಟ್ ಇರುವಂತಹ ಈ ಕುಕುಂಬರ್ ಜ್ಯೂಸನ್ನು ವಾರದಲ್ಲಿ ಒಂದು ಎರಡರಿಂದ ಮೂರು ಸಲನಾದರೂ ಕುಡಿಬೋದು, ಆಯಿತಾ. ಸೊ ನಾನಿವತ್ತು ಈ ಒಂದು ಜ್ಯೂಸನ್ನು ಮಾಡಿಕೊಂಡಿದ್ದೆ. ಇನ್ನು ಇವತ್ತಿನ ಬ್ರೇಕ್ಫಾಸ್ಟಿಗೆ ನಾನು ಶಾವಿಗೆನ ಅಂದರೆ ಅಕ್ಕಿ ಶಾವಿಗೆನ ಟ್ರೈ ಮಾಡ್ತಾ ಇದ್ದೀನಿ. ಇವತ್ತಂತೂ ನನ್ನ ಮೂಡ್ ಆಫ್ ಆಯಿತು ಅಂತಲೇ ಹೇಳ್ಬೋದು ಈ ಒಂದು ಅಕ್ಕಿ ಶಾವಿಗೆನ ಟ್ರೈ ಮಾಡಿ. ಸೊ ಬೆಳಿಗ್ಗೆ ಬೇಗನೆ ಎದ್ದು ಇವತ್ತು ಸ್ವಲ್ಪ ಕೋಳಿ ಎಲ್ಲ ಬಿಡ್ತಾ ಇದ್ದೀನಿ. ಯೂಶ್ವಲಾಗಿ ನಾನು ಬಿಡೋದಿಲ್ಲ, ಆಯಿತಾ, ನಾನು ಅಪ್ಪ ಎಲ್ಲ ಬಿಡ್ತಾರೆ. ಬಟ್ ಇವತ್ತು ಬೇಗನೆ ಯಾಕೋ ಕೋಳಿ ಬಿಡಬೇಕಂತ ಹೇಳಿ ಅನ್ನಿಸ್ತು. ಸೊ ಇಲ್ಲಿ ನೋಡ್ತಿದ್ರಲ್ವ ಹುಂಜ, ಅದು ಇವತ್ತು ಮನೆ ಹತ್ರ ಒಂದು ಮಹಾಕಾಳಿ ಗುಡಿ ಇದೆ ಆಯಿತಾ, ಅಲ್ಲಿ ಇವತ್ತು ಮಾರಿ ಪೂಜೆ ಇದೆ. ಸೊ ಹಾಗಾಗಿ ಅಲ್ಲಿಗೆ ಕೊಯ್ಸ್ಲಿಕ್ಕೆ ಅಂತ ಹೇಳಿ ಇವತ್ತು ಗೂಡಲ್ಲಿ ಹಾಕಿದ್ದೀವಿ ಈ ಹುಂಜನ. ಅಂದರೆ ಈ ಹುಂಜನ ಇನ್ನೊಬ್ಬರಿಗೆ ಕೊಡಲಿಕ್ಕಿದೆ, ಅವ್ರು ಕೇಳಿದ್ದಾರೆ ಒಬ್ಬರು. ಹಾಗೆ ಇನ್ನೊಂದು ಹುಂಜ ಇದೆ, ಅದು ನಮಗೆ ಆಯಿತಾ. ಸೊ ಟೋಟಲಾಗಿ ಎರಡು ಹುಂಜ ಇದೆ ನಮ್ಮಲ್ಲಿ. ಅದು ಒಂದ್ರ ಅದರಲ್ಲಿ ಒಂದು ನಮಗೆ, ಇನ್ನೊಂದು ಇನ್ನೊಬ್ರಿಗೆ ಕೊಡಲಿಕ್ಕಿದೆ. ಇದು ಇನ್ನೊಬ್ಬರಿಗೆ ಕೊಡುವಂಥ ಸ್ವಲ್ಪ ದೊಡ್ಡದಿದೆ ಅಲ್ಲ, ಇಷ್ಟು ದೊಡ್ಡದು ನಮಗೆ ಬೇಡ ಅಂತ ಹೇಳಿಬಿಟ್ಟು ಅಷ್ಟೇ. ಸೊ ತುಂಬಾ ಇಷ್ಟವಾದ ಹುಂಜ, ಬಟ್ ತುಂಬ ಮನೇಲಿ ಇಟ್ಕೊಂಡು ಏನು ಮಾಡೋದು ಹೇಳಿ. ಸೊ ಹಾಗಾಗಿ ಯಾರಾದರೂ ಕೇಳಿದರೆ ಕೊಡೋದು. ಸೊ ಇನ್ನು ಕೆಲವೊಂದಷ್ಟು ಮರಿಗಳಿವೆ ಅಷ್ಟೇ, ಜಾಸ್ತಿ ಕೋಳಿ ಏನಿಲ್ಲ. ಅದಕ್ಕೆ ಸ್ವಲ್ಪ ಅಕ್ಕಿಯನ್ನು ಹಾಕ್ತಾ ಇದ್ದೀನಿ. ಅಂದರೆ ಭತ್ತನೇ ಹಾಕೋದು, ಬಟ್ ಭತ್ತ ಕೂಡ ಖಾಲಿಯಾಗಿತ್ತು. ಸೊ ಹಾಗಾಗಿ ಅಕ್ಕಿನ ಹಾಕಿ ಇವತ್ತಿನ ಮಾರ್ನಿಂಗ್ ರುಟೀನ್ ಈ ರೀತಿಯಾಗಿತ್ತು. ನಮ್ಮ ಡೈಲಿ ರುಟೀನ್ ಇದೇ ರೀತಿಯಾಗಿರುತ್ತೆ. ಹಾಗೆ ಇವತ್ತು ಮಹಾಕಾಳಿ ಗುಡಿಯಲ್ಲಿ ಪೂಜೆ ಇದೆ ಅಂತ ಹೇಳ್ತಾ ಅಲ್ವಾ, ಇವಾಗಲೇ ಎಲ್ಲ ರೆಡಿ ಮಾಡ್ತಿದ್ದಾರೆ ಬೆಳಿಗ್ಗೆ ಬೇಗನೆ. ಅಂದರೆ ಅಂದರೆ ಮಧ್ಯಾಹ್ನ ಇವತ್ತು ಏನು ಹೋಮ ಎಲ್ಲ ಇದೆ. ಸೊ ರಾತ್ರಿ ಮಾರಿ ಪೂಜೆ ಇರುವಂಥದ್ದು. ಸೊ ಹಾಗೆ ಬ್ರೇಕ್ಫಾಸ್ಟ್ ಇಲ್ಲಿ ನೋಡಿ, ಅಕ್ಕಿ ಶಾವಿಗೆನ ಸ್ವಲ್ಪ ನೀರಲ್ಲಿ ಅಂದರೆ ಕುದಿಯುವ ನೀರಲ್ಲಿ ಹಾಕಿ ಅದನ್ನು ಸ್ವಲ್ಪ ಹೊತ್ತು ಬಿಡಲಿಕ್ಕೆ, ನಂತರ ಅದಕ್ಕೆ ಒಗ್ಗರಣೆ ಅಥವಾ ಏನು ಕೂಡ ಮಾಡ್ಬೋದು ಅಂತ. ಬಟ್ ಅದು ತುಂಬ ಮೆತ್ತಿಗೆ ಆಗಿತ್ತು ಆಯಿತಾ, ಏನು ಮುದ್ದೆ ಮುದ್ದೆ ಥರ ಆಗಿತ್ತು. ಸೊ ಅದನ್ನು ನೋಡಿಬಿಟ್ಟು ಇವತ್ತು ಮೂಡ್ ಆಫ್ ಆಗೋಯ್ತು. ಯಾಕಂತ ಹೇಳಿದ್ರೆ ಏನೋ ಖುಷಿಯಿಂದ ಇವತ್ತು ಬ್ರೇಕ್ಫಾಸ್ಟ್ ಮಾಡೋದಕ್ಕಂತ ಹೇಳಿ ಬಂದೆ, ಬಟ್ ಈ ಥರ ಆಗಿದ್ದನ್ನು ನೋಡಿ ಯಾಕಾದರೂ ಆ ಅಕ್ಕಿ ಶಾವಿಗೆನ ತಗೊಬಂದೆ ಅಂತ ಅನ್ನಿಸ್ತು. ಯಾಕಂದರೆ ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರುವಂಥದ್ದು.
ಸೊ ಅದನ್ನು ಹಾಗೆ ಅಲ್ಲಿಟ್ಟು ಇನ್ನೊಂದು ಸಲ ಇದನ್ನು ಮಾಡೋಣ ಅಂತ ಹೇಳಿ ಲೆಮನ್ ರೈಸ್ ಥರ ಮಾಡ್ತಾಯಿದ್ದೀನಿ ಸಿಂಪಲಾಗಿ. ಯಾಕಂದರೆ ಮಕ್ಕಳಿಗೆ ಏನಾದರೂ ಆಗಬೇಕಲ್ವ, ಅವ್ರು ಅದನ್ನು ತಿನ್ನಲ್ಲ ಅಂತ ಅಂದ್ಕೊಂಡು ಇದನ್ನು ಕೂಡ ಮಾಡಿಟ್ಟೆ. ಸ್ವಲ್ಪ ಒಂದು ಒಂದು ಗ್ಲಾಸ್ ಆಗುವಷ್ಟು ಅಕ್ಕಿನ ಬಳಸ್ಕೊಂಡು ಇವತ್ತು ಸಿಂಪಲಾಗಿ ಲೆಮನ್ ರೈಸನ್ನು ಮಾಡಿಕೊಂಡೆ ಆಯಿತಾ. ಇನ್ನು ಅಮ್ಮ ನಂತರ ಅದಕ್ಕೆ ಸ್ವಲ್ಪ ಅಕ್ಕಿ ಶಾವಿಗೆ ಇತ್ತಲ್ವ, ಸ್ವಲ್ಪ ಮುದ್ದೆ ಮುದ್ದೆ ಆಗಿತ್ತಲ್ವ, ಅದನ್ನೇ ಸ್ವಲ್ಪ ಮುದ್ದೆ ಮಾಡಿಬಿಟ್ಟು ಇಡ್ಲಿ ಥರ ಎಲ್ಲ ಮಾಡಿದ್ರು. ಪರವಾಗಿಲ್ಲ, ಇಡ್ಲಿ ಮಾಡಿದ್ಮೇಲೆ ಸ್ವಲ್ಪ ತಿನ್ನೋದಿ ತಿನ್ನೋದಕ್ಕೆ ಆಗ್ತಿತ್ತು. ಸೊ ಆ ಥರ ಎಲ್ಲ ಆಗಿತ್ತು. ಸೊ ಇವತ್ತು ಸಿಂಪಲಾಗಿ ಲೆಮನ್ ರೈಸನ್ನು ಮಾಡಿಕೊಂಡೆ. ಏನೋ ಮಾಡೋಕ್ಕೋಗಿ ಏನೋ ಆಯಿತು, ತುಂಬ ಮೂಡ್ ಅಪ್ಸೆಟ್ ಆಯಿತು ಅಂತಲೇ ಹೇಳ್ಬೋದು. ಅದೇ ತಲೆಯಲ್ಲಿತ್ತು, ಯಾಕಾದರೆ ಈ ಅಕ್ಕಿ ಶಾವಿಗೆ ತಂದೆ, ಯಾಕೆ ಈ ಥರ ಆಯಿತು ಅಂತ ಹೇಳ್ಬಿಟ್ಟು. ಯಾಕಂದರೆ ನನಗೆ ಮಾಡ್ಲಿಕ್ಕೆ ಗೊತ್ತುಂಟಾ ಇಲ್ವಾ, ಅಥವಾ ಅದು ಅದೇ ರೀತಿ ಆಗುತ್ತಾ ಒಂದು ಗೊತ್ತಾಗಲಿಲ್ಲ ಆಯಿತಾ. ಸೊ ನಾನು ಅದರಲ್ಲಿ ಯಾವ ರೀತಿ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ ಅದೇ ರೀತಿ ಮಾಡಿದ್ದೆ. ಯಾಕಂದರೆ ನಾನು ಲಾಸ್ಟ್ ಟೈಮ್ ಒಂದು ರಾಗಿ ಶಾವಿಗೆನ ತಂದಿದ್ದೆ, ಅದು ಮಾತ್ರ ಸೂಪರಾಗಿ ಬಂದಿತ್ತು ಆಯಿತಾ. ಸೊ ಅದೇ ರೀತಿ ಅದೇ ಬ್ರ್ಯಾಂಡಿನ ಏನು ಈ ಅಕ್ಕಿ ಶಾವಿಗೆ ಆಯಿತಾ. ಸೊ ಅದೇ ರೀತಿ ಅಲ್ವಾ ಚೆನ್ನಾಗಿ ಬರ್ಬೋದು ಅಂತ ಹೇಳಿ ಅಂದ್ಕೊಂಡು ತೊಗೊಬಂದೆ, ಬಟ್ ಆ ಥರ ಆಯಿತು. ಸೊ ತುಂಬ ಅಂದರೆ ತುಂಬಾ ಬೇಜಾರಾಯಿತು. ಇನ್ನು ಬೇಜಾರಾಗೋದಕ್ಕಿಂತ ಸ್ವಲ್ಪ ಮೂಡ್ ಅಪ್ಸೆಟ್ ಆಯಿತು, ಏನೋ ಒಂದು ಅಂದ್ಕೊಂಡು ಮಾಡೋದಕ್ಕಂತ ಹೇಳಿ ಬಂದೆ, ಸ್ವಲ್ಪ ಅದು ಒಂಥರ ಆಯ್ತಲ್ವ. ಸೊ ಹಾಗಾಗಿ ಅಮ್ಮ ಮತ್ತೆ ಇದಕ್ಕೆ ಅದನ್ನು ಸ್ವಲ್ಪ ಇಡ್ಲಿ ಥರ ಎಲ್ಲ ಮಾಡಿಬಿಟ್ಟು ಬೇಯಿಸಿ ಮಕ್ಳಿಗೆ ಕೊಟ್ಟರು, ಅವರು ತಿಂದರೆ ಆಯಿತಾ, ಚೆನ್ನಾಗಿ ಬಂದಿತ್ತು, ಪರವಾಗಿಲ್ಲ. ಇವತ್ತು ಶಾವಿಗೆಗೆ ಒಗ್ಗರಣೆ ಹಾಕೋದು ಬಿಟ್ಟು ಇವತ್ತು ಶಾವಿಗೆನ ಹಾಕಿಬಿಟ್ಟು ಇಡ್ಲಿ ಆಗಿದೆ. ಏನೋ ಅಂದ್ಕೊಂಡು ಏನೋ ಒಂದಾಗಿದೆ ಆಯಿತಾ ಫೈನಲಿ. ಹಾಗೆ ಇವಾಗ ಇಲ್ಲಿ ಒಂದು ಒಂಬತ್ತುವರೆ ಹತ್ತು ಗಂಟೆ ಆಗೋಷ್ಟೊತ್ತಿಗೆ ಒಂದು ಮಿಲ್ಕ್ ಶೇಕನ್ನು ಕೂಡ ಮಾಡ್ತಾ ಇದ್ದೀನಿ. ಒಂದು ಆ್ಯಪಲ್ ಹಾಗೆ ಒಂದೆರಡು ಡೇಟ್ಸನ್ನು ಹಾಕಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಹಾಲನ್ನು ಸೇರಿಸ್ಕೊಂಡು ಏನು ಈ ಜ್ಯೂಸನ್ನು ಮಾಡಿಕೊಂಡ್ರೆ ಆಯಿತು, ಅಥವಾ ಮಿಲ್ಕ್ ಶೇಕನ್ನು ಮಾಡಿಕೊಂಡ್ರೆ ಆಯಿತು. ತುಂಬಾ ಟೇಸ್ಟಿಯಾಗಿರುತ್ತೆ. ಬನಾನಾ ಇರಲಿಲ್ಲ ಆಯಿತಾ, ಬನಾನಾ ಹಾಕಬೇಕು ಅಂತ ಹೇಳಿ ನಿನ್ನೆ ತಂದಿದ್ದೆ, ಬಟ್ ಏನಂದರೆ ಮಕ್ಕಳು ಅದನ್ನು ತಿಂದುಬಿಟ್ಟಿದ್ದಾರೆ. ಸೊ ಹಾಗಾಗಿ ಬನಾನಾ ಇರಲಿಲ್ಲ, ಖಾಲಿ ಆ್ಯಪಲನ್ನು ಹಾಕ್ಕೊಂಡು ಇವತ್ತು ಮಿಲ್ಕ್ ಶೇಕನ್ನು ಮಾಡಿಕೊಂಡಿದ್ದೆ. ತುಂಬಾ ರುಚಿಯಾಗಿ ಬರುತ್ತೆ, ಬನಾನಾ ಹಾಕ್ಕೊಂಡ್ರೆ ಇನ್ನೂ ಕೂಡ ಟೇಸ್ಟಿಯಾಗಿರುತ್ತೆ ಆಯಿತಾ. ಸೊ ಇವತ್ತು ಈ ರೀತಿಯಾಗಿ ಒಂದು ಮಿಲ್ಕ್ ಶೇಕನ್ನು ಕೂಡ ಮಾಡಿಕೊಂಡೆ. ಹಾಗೆ ಆವಾಗಲೇ ಹೇಳ್ದಾಗೆ ಮಾರಿ ಪೂಜೆ ಇದೆ ಅಂತ ಹೇಳಿದಲ್ವ, ಇದು ಇನ್ನೊಬ್ಬರಿಗೆ ಕೊಡಲಿಕ್ಕಿರುವಂತಹ ಹುಂಜ. ಹಾಗೆ ಇಲ್ಲಿ ನೋಡ್ತಿದ್ರಲ್ವ, ಇದು ನಾವು ಕೊಯ್ಸ್ಬೇಕಂತ ಅಂದ್ಕೊಂಡಿರುವಂತಹ ಹುಂಜ ಆಯಿತಾ. ಸೊ ಹಾಗಾಗಿ ಎರಡನ್ನು ಕೂಡ ಗೂಡಲ್ಲಿ ಹಾಕಿದ್ದೀವಿ. ಇನ್ನು ನಂತರ ಫ್ರೆಶ್ ಅಪ್ ಆಗಿ ದೇವರಿಗೆ ದೀಪ ಎಲ್ಲ ಇಟ್ಬಿಟ್ಟು ಸ್ವಲ್ಪ ಒಂದು ಚಿಕ್ಕದಾದಂತಹ ರಂಗೋಲಿ ಕೂಡ ಹಾಕ್ಕೊಂಡಿದ್ದೀನಿ. ಹೇಳಬೇಕಂದ್ರೆ ನನಗೆ ಹೇಳೋಷ್ಟು ಚೆನ್ನಾಗಿ ರಂಗೋಲಿನ ಬಿಡಿಸೋದಕ್ಕೆ ಬರೋದಿಲ್ಲ, ಆದರೂ ಒಂದು ಪುಟಾಣಿ ರಂಗೋಲಿನ ಬಿಟ್ಟಿದ್ದೀನಿ ಅಷ್ಟೇ. ಹಾಗೆ ಇವತ್ತು ಪೂಜೆ ಎಲ್ಲ ಮುಗಿಸ್ಬಿಟ್ಟು ನಂತರ ದೇವಸ್ಥಾನಕ್ಕೆ ಕೂಡ ಹೋದೆ. ಅಲ್ಲಿ ಹೋಮ ಎಲ್ಲ ನಡೀತಾ ಇತ್ತು. ಹೋಮ ಎಲ್ಲ ನಡೆದು ನಂತರ ಮಹಾಪೂಜೆ ಕೂಡ ಇದೆ. ಸೊ ಮಹಾಪೂಜೆ ಅದು ಇಲ್ಲಿ ಕೋಳಿ ಕೊಯ್ಸ್ತಾರೆ ನೋಡಿ, ಇಲ್ಲಿ ಕೂಡ ಪೂಜೆ ಎಲ್ಲ ಆಗಿ ನಂತರ ಮಹಾಪೂಜೆ ಇದೆ, ನಂತರ ಊಟ ಕೂಡ ಇದೆ. ಸೊ ಇವತ್ತು ಅಡುಗೆ ಮಾಡುವ ಕೆಲಸ ಕೂಡ ಇಲ್ಲ. ಇನ್ನು ರಾತ್ರಿ ಅಡುಗೆ ಮಾಡಿದ್ರೆ ಆಯಿತು. ಅಂದರೆ ಇವತ್ತು ಕೋಳಿ ಕೊಯ್ಸ್ತಾರಲ್ವ, ಅದೇ ಕೋಳಿನ ಇವತ್ತು ರಾತ್ರಿ ಊಟಕ್ಕೆ. ಸೊ ಇವತ್ತಿನ ಒಂದು Vlog ಈ ರೀತಿಯಾಗಿತ್ತು. I hope ಇವತ್ತಿನ ದಿನ ನಿಮಗೆ ಎಲ್ರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. Thank you for watching. ಮತ್ತೊಂದು ಹೊಸ ವೀಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Take care, bye bye.